ಇವತ್ತು ಬೆಳಗ್ಗಿನಿಂದ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಏನ್ ಗೊತ್ತಾ? ಚಿನ್ನಯ್ಯ ಕೊಟ್ಟಿರುವಂತಹ FIR ಅದನ್ನ ರದ್ದು ಮಾಡೋದಕ್ಕೋಸ್ಕರವಾಗಿ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಮತ್ತು ವಿಠಲ್ ಗೌಡ್ರು ಕೋರ್ಟ್ ಹೋಗಿದ್ದಾರಂತೆ. ಈ ರೀತಿಯಾದಂತಹ ಹೆಡ್ಲೈನ್ಗಳು, ಬುರುಡೆ ಬುರುಡೆ ಷಡ್ಯಂತ್ರ ಬಯಲಾಗೋಯ್ತು, ಬುರುಡೆ ಗ್ಯಾಂಗ್ ಅರೆಸ್ಟ್ ಆಗುತ್ತೆ, ಈ ರೀತಿಯಾದಂತಹ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಟ್ಟು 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 ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸಕ್ಕೆ ಹೋದ್ರಲ್ಲ, ನಿಜಕ್ಕೂ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಒಂದು ಚೂರು ಯಾವನೋ ಒಬ್ಬ ಬೀದಿಲಿ ಹೋಗ್ತಾ ಇರುವವನು ಮಾತಾಡ್ದ, ಒಬ್ಬ ಸಾಮಾನ್ಯ ವ್ಯಕ್ತಿ ಮಾತಾಡ್ದ ಅಂತಂದ್ರೆ ಇರ್ಬೋದೇನೋ ಅನ್ಬೋದು. ಇವರು ಪತ್ರಿಕೋದ್ಯಮವನ್ನ ಓದ್ಕೊಂಡಿರುವಂತವ್ರು, ಇವರು ಡಿಗ್ರಿಗಳನ್ನ ಮಾಡಿರುವಂತವ್ರು, ಇವರುಗಳಿಗೆ ಆ ಕೋರ್ಟ್ ನಲ್ಲಿ ಏನ್ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತೇಳಿ ಸ್ವಲ್ಪವನ್ನು ಪರಿಜ್ಞಾನ ಇಲ್ಲದೆ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಡ್ತಾರಲ್ಲ ಇವರು. ಆ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಟ್ಬಿಟ್ಟು ಜನರ ಮುಂದೆ ಏನು ಬೆತ್ತಲೆ ಆಗ್ತಾ ಇದಾರಲ್ಲ ಇವರು. ರಿಟ್ ಪಿಟಿಷನ್ ಏನ್ರ ಮೇಲೆ ಆಗ್ತಾ ಇದ್ದಾರೆ, ಏನ್ ಪ್ರೇಯರ್ ಕೊಟ್ಟಿದ್ದಾರೆ, ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ದೇ ಇರುವಂತವ್ರು ನೀವೆಲ್ಲ ಒಂದು ಪತ್ರಕರ್ತರ, ಎಜುಕೇಟೆಡ್ಸ್ ನೀವು, ವಿದ್ಯಾವಂತರು ನೀವು, ಪತ್ರಿಕೋದ್ಯಮವನ್ನ ಓದ್ಕೊಂಡಿರುವಂತವ್ರು, ಎರಡೆರಡು ಡಿಗ್ರಿ ಮಾಡಿರುವಂತವ್ರು ನೀವು. ಅದು ಏನು ಗೊತ್ತಿಲ್ಲ. ನಾವೇನೋ ಮಾಡ್ಬೇಕು ಮಾಡ್ಬೇಕು, ಯಾರನ್ನ ಓಲೈಸ್ಬೇಕು ಓಲೈಸ್ಬೇಕು, ಯಾರಿಗೋ ಖುಷಿ ಪಡಿಸ್ಬೇಕು ಖುಷಿ ಖುಷಿ ಪಡಿಸ್ಬೇಕು. ಇದು ನಿಮ್ಮ ನೈತಿಕತೆಯನ್ನ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇರೋದಕ್ಕೆ ಒಂದು ಜೀವಂತ ಸಾಕ್ಷಿ. ಅಸಹ್ಯ ಆಗುತ್ತೆ ನಿಮ್ಮ ನಡವಳಿಕೆಗಳನ್ನ ನೋಡ್ತಾ ಇದ್ರೆ, ಅಸಹ್ಯ ಆಗುತ್ತೆ. ಸತ್ಯ ಗೆಲ್ಲುತ್ತೆ, ಆದರೆ ಟೈಮ್ ಹಿಡಿಯುತ್ತೆ. ಸತ್ಯ ಗೆಲ್ಲಲೇಬೇಕು. ಪತ್ರಿಕೋದ್ಯಮವನ್ನ, ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ, ಅದಕ್ಕೆ ಗೌರವ ಕೊಡುವುದನ್ನ ಕಲ್ತ್ಕೊಳ್ಳಿ, ಧ್ವನಿ ಆಗೋದನ್ನ ಕಲ್ತ್ಕೊಳ್ಳಿ. ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂತಹ ಕೆಲಸ ಮಾಡಕ್ ಹೋಗಿ. ಇವತ್ತು ಬೆಳಗ್ಗಿನಿಂದ ಮಾಧ್ಯಮಗಳಲ್ಲಿ ಬ್ರೇಕಿಂಗ್ ನ್ಯೂಸ್ ಏನ್ ಗೊತ್ತಾ? ಚಿನ್ನಯ್ಯ ಕೊಟ್ಟಿರುವಂತಹ FIR ಅದನ್ನ ರದ್ದು ಮಾಡೋದಕ್ಕೋಸ್ಕರವಾಗಿ ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಜಯಂತ್ ಮತ್ತು ವಿಠಲ್ ಗೌಡ್ರು ಕೋರ್ಟ್ ಹೋಗಿದ್ದಾರಂತೆ. ಈ ರೀತಿಯಾದಂತಹ ಹೆಡ್ಲೈನ್ಗಳು, ಬುರುಡೆ ಬುರುಡೆ ಷಡ್ಯಂತ್ರ ಬಯಲಾಗೋಯ್ತು, ಬುರುಡೆ ಗ್ಯಾಂಗ್ ಅರೆಸ್ಟ್ ಆಗುತ್ತೆ, ಈ ರೀತಿಯಾದಂತಹ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಟ್ಟು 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 ಜನರನ್ನ ದಾರಿ ತಪ್ಪಿಸುವಂತಹ ಕೆಲಸಕ್ಕೆ ಹೋದ್ರಲ್ಲ, ನಿಜಕ್ಕೂ ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ. ಒಂದು ಚೂರು ಯಾವನೋ ಒಬ್ಬ ಬೀದಿಲಿ ಹೋಗ್ತಾ ಇರುವವನು ಮಾತಾಡ್ದ, ಒಬ್ಬ ಸಾಮಾನ್ಯ ವ್ಯಕ್ತಿ ಮಾತಾಡ್ದ ಅಂತಂದ್ರೆ ಇರ್ಬೋದೇನೋ ಅನ್ಬೋದು. ಇವರು ಪತ್ರಿಕೋದ್ಯಮವನ್ನ ಓದ್ಕೊಂಡಿರುವಂತವ್ರು, ಇವರು ಡಿಗ್ರಿಗಳನ್ನ ಮಾಡಿರುವಂತವ್ರು, ಇವರುಗಳಿಗೆ ಆ ಕೋರ್ಟ್ ನಲ್ಲಿ ಏನ್ ಅಪ್ಲಿಕೇಶನ್ ಹಾಕಿದ್ದಾರೆ ಅಂತೇಳಿ ಸ್ವಲ್ಪವನ್ನು ಪರಿಜ್ಞಾನ ಇಲ್ಲದೆ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಡ್ತಾರಲ್ಲ ಇವರು. ಆ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕೊಟ್ಬಿಟ್ಟು ಜನರ ಮುಂದೆ ಏನು ಬೆತ್ತಲೆ ಆಗ್ತಾ ಇದಾರಲ್ಲ ಇವರು. ಏನ್ ಆಗ್ತಾ ಇದೆ ಕೋರ್ಟ್ ನಲ್ಲಿ, ಏನ್ ಹೋಗ್ತಾ ಇದೆ? ಅರೇ, ಇಲ್ಲಿ ಇಷ್ಟೊಂದು ಷಡ್ಯಂತ್ರಗಳು ನಡೆದಿದಾವಲ್ಲ, ಆ ಬಂಗ್ಲೆ ಗುಡ್ಡದಲ್ಲಿ ಸಿಕ್ತಲ್ಲ ಅಸ್ಥಿ ಪಂಜರಗಳು, ಇವೆಲ್ಲ ಜೀವ ಅಲ್ವಾ ಇವು? ಇವೆಲ್ಲ ಅಪರಾಧಗಳಲ್ವಾ ಇವೆಲ್ಲಾನು?
SIT ಏನು ಇದು ಬೆಳ್ತಂಗಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಚಿನ್ನಯ್ಯ ಕೊಟ್ಟಲ್ಲ, 164 ಸ್ಟೇಟ್ಮೆಂಟ್ ಅಲ್ಲಿ ಕೊಟ್ನಲ್ಲ, ಆರೋಪಿಗಳ ಹೆಸರುಗಳನ್ನ ಕೊಟ್ನಲ್ಲ, ಯಾರಿಗಾದ್ರೂ ನೋಟಿಸ್ ಕೊಟ್ರ? ಯಾರಿಗಾದ್ರೂ ಅರೆಸ್ಟ್ ಮಾಡಿದ್ರ? ಈ ಚಿನ್ನಯ್ಯನ್ನ ಎದುರಿಸಿ ಬದರಿಸಿ ಅವನನ್ನ ಏನು ಹೇಳಿಕೆಗಳನ್ನೇ ಉಲ್ಟಾ ಮಾಡಿಸಿ ಇವತ್ತು ಯಾರು ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇದ್ದಾರೋ, ಯಾರು ದಾಖಲೆಗಳನ್ನ SIT ಕೊಟ್ಟಿದ್ದಾರೋ, ಯಾರು ಏನು ಸುಮಾರು ಒಂದು ವಾರಗಳ ಕಾಲ SIT ಜೊತೆಯಲ್ಲಿ ಕುತ್ಕೊಂಡು ಸಹಕರಿಸಿದಾರೋ ಅವರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ಲಿಕ್ಕೆ ಹೊರಟಿದ್ದಾರೆ, ಅವರನ್ನೇ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿಕೊಟ್ಟಿದ್ದಾರೆ. ಈ ನೀತಿಗೆಟ್ಟ ಮಾಧ್ಯಮಗಳು ಯಾವ್ದನ್ನ ಮಾತಾಡ್ಬೇಕು, ಯಾವ್ದನ್ನ ಸತ್ಯ ಹೊರಗಡೆ ತರಬೇಕು ಅನ್ನೋದೇ ಗೊತ್ತಿಲ್ಲಲ್ಲ ಇವ್ರಿಗೆ. ಯಾರನ್ನ ಉಳಿಸ್ಲಿಕ್ಕೆ ಯಾರೋ ಹಾಕಿದಂತ ಎಂಜಲ ಕಾಸಿಗೋಸ್ಕರವಾಗಿ ಈ ರೀತಿ ಮಾರ್ಕೊಳ್ತಾ ಇದ್ದೀರಲ್ಲ ನೀವು. ನಾಚಿಕೆ ಆಗುತ್ತೆ ರೀ, ನಾಚಿಕೆ ಆಗುತ್ತೆ ನೋಡಿ. ಇಷ್ಟೆಲ್ಲ ಆದ್ರೂ ಸಹ ಬೆಳಿಗ್ಗೆಯಿಂದ ಮುಖಭಂಗ ಆಗಿದ್ರು ಸಹ ಆ ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಅದೇನ್ ಮಾತಾಡ್ತಾರೆ ಇವ್ರು, ಅದೇನ್ ಮಾತಾಡ್ತಾರೆ. ಅವನ್ ಯಾರ ಕಿರಿ ಕೀರ್ತಿ ಅಂತೆ ಅಲ್ಲಿ ಕುತ್ಕೊಂಡು ಡಿಸ್ಕಷನ್ ಅಲ್ಲಿ ಕುತ್ಕೊಳ್ತಾನೆ, ನಗ್ತಾನೆ. ನಾಚಿಕೆ ಮಾನ ಮರ್ಯಾದೆ ಇದೆ ಅವನಿಗೆ, ನಾಚಿಕೆ ಮಾನ ಮರ್ಯಾದೆ ಇದೆ ಅವನಿಗೆ. ಆ ಯೂಟ್ಯೂಬ್ ನ ಚಾನೆಲ್ ಅಲ್ಲಿ ಕುತ್ಕೊಂಡು ಏನ್ ಬುರುಡೆ ಗ್ಯಾಂಗು ಮುಖವಾಡ ಬಯಲಾಗೋಯ್ತು ನಾವ್ ಹೇಳಿದ್ವಿ. ನಿಜಕ್ಕೂ ಇಂಥವ್ರನ್ನೆಲ್ಲ ಇಟ್ಕೊಂಡು ಇಂಥವ್ರನ್ನ ಏನು ಪತ್ರಿಕೋದ್ಯಮದಲ್ಲಿ ಇವರೆಲ್ಲ ನ್ಯಾಯ ಕೊಡಿಸ್ತಾರೆ ಅಂತ ಹೋಗ್ತಾ ಇದಾರಲ್ಲ. ಒಂದು ಡಿಸ್ಕಷನ್ ಅಲ್ಲಿ ಕುತ್ಕೊಂಡು ಅಲ್ಲಿ ಡಿಸ್ಕಷನ್ ಆಗ್ಬೇಕಾದ್ರೆ ಏನ್ ನಗ್ತಾನೆ ಅಂತಂದ್ರೆ ಅಸಹ್ಯ ಆಗುತ್ತೆ ನಿಜಕ್ಕೂ. ಈ ವ್ಯವಸ್ಥೆ ನೋಡಿದ್ರೆ ಅಸಹ್ಯ ಆಗುತ್ತೆ. ಮುಖ್ಯವಾಗಿ ಪತ್ರಕರ್ತರು, ಈ ನ್ಯಾಯಕ್ಕೋಸ್ಕರವಾಗಿ ದನಿ ಆಗ್ಬೇಕಾದಂತಹ ಪತ್ರಕರ್ತರು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ. ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳನ್ನು ಬೆಳಗ್ಗೆಯಿಂದ breaking news, breaking news, breaking news, ಇವರೇ ಆರೋಪಿಗಳು, ಇವರೇ ಅಪರಾಧಿಗಳು, ಈ ರೀತಿಯಾಗಿ ಬಿಂಬಿಸಿದ್ರಲ್ಲ ಇವರು. ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಹಣವಂತರು ಅಂದ ತಕ್ಷಣನೇ ಅವರ ಬಕೆಟ್ ಹಿಡಿಯಕ್ಕೆ ಹೋಗ್ತಾ ಇದ್ದೀರಿ, ಹಣವಂತರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಇಲ್ಲಿ ನಡೆದಿರುವಂತ ಅಷ್ಟು ಘಟನೆಗಳಲ್ಲಿ ಸತ್ಯ ಇಲ್ವಾ? ಸಿಕ್ಕಿರುವಂತ ಅಸ್ಥಿ ಪಂಜರಗಳ ಜೀವ ಅಲ್ವಾ ಅವು? ಬಂಗ್ಲೆ ಗುಡ್ಡದ ಮೇಲೆ ಸಿಕ್ತಲ್ಲ, ಅವೆಲ್ಲ ಏನು ಹಾಗಾದ್ರೆ? ಹಾಗಾದ್ರೆ 164 ಸ್ಟೇಟ್ಮೆಂಟ್ ಚಿನ್ನಯ್ಯ ಕೊಟ್ಟನಲ್ಲ, ಹಾಗಾದ್ರೆ ಏನದು? ಚಿನ್ನಯ್ಯ 1 ಗಂಟೆ 10 ನಿಮಿಷ 20 ನಿಮಿಷ ಏನ್ ಮಹೇಶ್ ಶೆಟ್ಟಿ ತಿಮ್ರೋಡಿ ಜೊತೆ ಮನೇಲಿ ಕುತ್ಕೊಂಡು ಮಾತಾಡದ್ನಲ್ಲ, ವಿಡಿಯೋ ಔಟ್ ಆಯ್ತಲ್ಲ, ಅದೆಲ್ಲ ಏನು? ಅವೆಲ್ಲ ಲೆಕ್ಕಕ್ಕಿಲ್ವಾ? ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? ಈ ವ್ಯವಸ್ಥೆ ಯಾರನ್ನ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದೀರಿ? DCM DK Shivakumar ಹೇಳ್ತಾರೆ, ಪರಮೇಶ್ವರ್ ಹೇಳ್ತಾರೆ, ಇವರೆಲ್ಲ ಅಧಿಕಾರ ನಡೆಸ್ತಾ ಇದ್ದಾರೆ, ಇವರೆಲ್ಲ ಅಧಿಕಾರ ನಡೆಸ್ತಾ ಇದ್ದಾರೆ. ಇವರು ಹೇಳ್ತಾರೆ ಏನು ಷಡ್ಯಂತ್ರಗಳು ಬಯಲಾಯಿತು ಅಂತೇಳಿ. ಕೋರ್ಟ್ ಅಲ್ಲಿ ಬಾಲನ್ ಅವರು ವಾದ ಮಂಡಿಸಿ ಕೋರ್ಟ್ ನ್ಯಾಯಾಧೀಶರ ಮುಂದೆ ಹೇಳಿ, ನ್ಯಾಯಾಧೀಶರು ಅದಕ್ಕೆ ಯಾವ ತರ ಆದೇಶ ಕೊಟ್ಟಿದ್ದಾರೆ?
ವಿಚಾರ ಮಾಡ್ಬೇಕ್ರಿ, ವಿಚಾರ ಮಾಡ್ಬೇಕು. ಯಾರನ್ನೋ ಉಳಿಸೋದಕ್ಕೋಸ್ಕರ ಈ ಸತ್ಯವನ್ನ ಸಾಯಿಸ್ತಾ ಇದ್ದೀರಲ್ಲ ನೀವು, ಸತ್ಯವನ್ನ ಸಾಯಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗುತ್ತೆ. ನಿಮ್ಮ ನಡವಳಿಕೆಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ತಲೆ ತಗ್ಗಿಸುವಂತ ಆಗ್ತಾ ಇದೆ, ಅಸಹ್ಯ ಆಗುತ್ತೆ. ಪತ್ರಕರ್ತರೇ, ನಿಜಕ್ಕೂ ನೀವು ಪತ್ರಕರ್ತರಾಗಿ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಕುತ್ಕೊಂಡು ನೀವು ಪತ್ರಿಕೋದ್ಯಮದಲ್ಲಿ ನಿರ್ವಹಿಸ್ತಾ ಇದ್ದೀರಲ್ಲ, ನಿಜಕ್ಕೂ ನಿಮಗೆ ಇದು ಒಳ್ಳೆಯ ನಡೆ ಅಲ್ಲ. ನೀವು ಅರ್ಹರಲ್ಲ, ನೀವು ಅರ್ಹರಲ್ಲ ನೀವು. ಯಾವುದು ಸತ್ಯ ರೀ? ಕೂಲಂಕುಷವಾಗಿ ನೋಡ್ಬೇಕು, ವಿಚಾರ ಮಾಡಿ ನೋಡ್ಬೇಕು. ಎಲ್ಲವನ್ನೂ ಬಿಟ್ಬಿಟ್ಟು ಯಾರನ್ನೂ ಉಳಿಸೋದಕ್ಕೋಸ್ಕರವಾಗಿ ಏನೆಲ್ಲ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ. ಬೆಳಿಗ್ಗೆಯಿಂದ ನಿಮ್ಮ ಆರ್ಭಟ ನೋಡ್ಬೇಕು, ನಿಮ್ಮ ಏನು ಹಾಹಾಕಾರ ನೋಡ್ಬೇಕು, ನಿಮ್ಮ ಆಕ್ರಂದನ ನೋಡ್ಬೇಕು. ನಿಮ್ಮ ಈ ಆಕ್ರಂದನ ಮುಗಿಲು ಮುಟ್ತಾ ಇತ್ತು. ಆ ಮುಗಿಲು ಮುಟ್ಟಿದ ಆಕ್ರಂದನ ಇವತ್ತು ಹಾಗೆ ಹೋಯ್ತು. ಒಂದು ಯಾವ ಇದನ್ನ ರಿಟ್ ಪಿಟಿಷನ್ ಏನ್ರ ಮೇಲೆ ಹಾಕ್ತಾ ಇದ್ದಾರೆ, ಏನ್ ಪ್ರೇಯರ್ ಕೊಟ್ಟಿದ್ದಾರೆ, ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ದೇ ಇರುವಂತವ್ರು ನೀವೆಲ್ಲ ಒಂದು ಪತ್ರಕರ್ತರ, ಎಜುಕೇಟೆಡ್ಸ್ ನೀವು, ವಿದ್ಯಾವಂತರು ನೀವು, ಪತ್ರಿಕೋದ್ಯಮವನ್ನ ಓದ್ಕೊಂಡಿರುವಂತವ್ರು, ಎರಡೆರಡು ಡಿಗ್ರಿ ಮಾಡಿರುವಂತವ್ರು ನೀವು. ಅದು ಏನು ಗೊತ್ತಿಲ್ಲ. ನಾವೇನೋ ಮಾಡ್ಬೇಕು ಮಾಡ್ಬೇಕು, ಯಾರನ್ನೋ ಓಲೈಸ್ಬೇಕು ಓಲೈಸ್ಬೇಕು, ಯಾರಿಗೋ ಖುಷಿ ಪಡಿಸ್ಬೇಕು ಖುಷಿ ಖುಷಿ ಪಡಿಸ್ಬೇಕು. ಇದು ನಿಮ್ಮ ನೈತಿಕತೆಯನ್ನ ಅಧಪತನಕ್ಕೆ ತೆಗೆದುಕೊಂಡು ಹೋಗ್ತಾ ಇರೋದಕ್ಕೆ ಒಂದು ಜೀವಂತ ಸಾಕ್ಷಿ. ಅಸಹ್ಯ ಆಗುತ್ತೆ ನಿಮ್ಮ ನಡವಳಿಕೆಗಳನ್ನ ನೋಡ್ತಾ ಇದ್ರೆ, ಅಸಹ್ಯ ಆಗುತ್ತೆ. ಸತ್ಯ ಗೆಲ್ಲುತ್ತೆ, ಆದರೆ ಟೈಮ್ ಹಿಡಿಯುತ್ತೆ. ಸತ್ಯ ಗೆಲ್ಲಲೇಬೇಕು. ಪತ್ರಿಕೋದ್ಯಮವನ್ನ, ಪವಿತ್ರವಾದಂತಹ ಪತ್ರಿಕೋದ್ಯಮವನ್ನ, ಅದಕ್ಕೆ ಗೌರವ ಕೊಡುವುದನ್ನ ಕಲ್ತ್ಕೊಳ್ಳಿ, ಧ್ವನಿ ಆಗೋದನ್ನ ಕಲ್ತ್ಕೊಳ್ಳಿ. ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂತಹ ಕೆಲಸ ಮಾಡಕ್ ಹೋಗ್ಬಿಡಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.